ಎಲ್ಲರಿಗೂ ನಮಸ್ಕಾರ. Kannada Astro edit YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಮ್ಮ ಒಂದು ಚಾನಲಲ್ಲಿ ಜಾತಕದ ಬಗ್ಗೆ ಡೀಪಾಗಿ ಮೇನಾಗಿ ಜಾತಕದ ಬಗ್ಗೆ ಎಲ್ಲ ಒಂದು ರಹಸ್ಯವನ್ನು ವಿವರಿಸ್ತಾ ಹೋಗ್ತಾ ಬಂದಿದ್ದೇವೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಲೈವ್ ಇನ್ ರಿಲೇಷನ್ಶಿಪ್ ಬಗ್ಗೆ ಮಾತಾಡೋಣ. ನಿಮಗೆ ನನ್ನ ವಿಡಿಯೋ ಅರ್ಥ ಆಗಬೇಕಾದ್ರೆ ನಿಮಗೊಂದು ಮಿನಿಮಮ್ಮು ಜಾತಕದ ಬಗ್ಗೆ ನಿಮಗೊಂದು ಬೇಸಿಕ್ ನಾಲೆಜ್ ಇರಬೇಕು, ಇಲ್ಲಾಂದರೆ ನಿಮಗೆ ಇದು ಅರ್ಥ ಆಗಲ್ಲ. ಲೈವ್ ಇನ್ ರಿಲೇಷನ್ಶಿಪ್ ಯಾವ ಥರ ಅಂತ ನೋಡೋಣ. ಲೈವ್ ಇನ್ ರಿಲೇಷನ್ಶಿಪ್ ಅಂತ ಹೇಳಿದ್ರೆ ಮದುವೆ ಆದರೂ ಕೂಡ ಬೇರೆ ಸಂಬಂಧ ಇಟ್ಕೊಳ್ಳೋದು ಅಥವಾ ಮದುವೆ ಆಗದೆ ಬೇರೆ ಸಂಬಂಧ ಇಟ್ಕೊಳ್ಳಿಕ್ಕೆ ಲೈವ್ ಇನ್ ರಿಲೇಷನ್ಶಿಪ್ ಅಂತ ಹೇಳ್ತಾರೆ. ಇದು ಸಮಾಜದಲ್ಲಿ ಇದು ಅಪರ ಆಗಲ್ಲ, ಬಟ್ ಸೀಕ್ರೆಟಾಗಿ ಇದು ನಡೀತಾ ಇರ್ತದೆ ಲೈವ್ ಇನ್ ರಿಲೇಷನ್ಶಿಪ್. ಇದು ಯಾವ ಥರ ಫಾರ್ಮೇಟ್ ಆಗುತ್ತೆ ಅಂತ ಇವತ್ತು ಜಾತಕದ ಮೂಲಕ ತಿಳ್ಕೊಳ್ಳೋಣ. ಈಗ ಇದು ಯೋಗ ಆಗಲಿಕ್ಕೆ 12 ಮನೆ, ಲಗ್ನದಿಂದ 12 ಮನೆ. ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳೋಣ. ಇದು ಲಗ್ನ ಅಂದರೆ ಯಾವುದೇ ಲಗ್ನ ಆಗುತ್ತೆ? ಮೀನ ಲಗ್ನ ಆಗುತ್ತೆ. ಲಗ್ನದಿಂದ 12 ಮನೆ, 1 2 3 4 5 6 7 8 9 10 11 12. ಲಗ್ನದ 12 ಮನೆ ಅಂತ ಹೇಳಿದ್ರೆ ಅದು ನಿಮ್ಮ ಶಯನ ಸುಖ, ನಿಮ್ಮ ಒಂದು ಶಯನ ಸುಖ. ಶಯನ ಸುಖಕ್ಕೆ ಇದು 12 ಮನೆ ಕಾರಕ. ಶಯನ ಸುಖ ಅಂತ ಹೇಳಿದ್ರೆ ನಿಮ್ಮೊಂದು ಮಲಗುವ ಕೋಣೆ, ನಿಮ್ಮೊಂದು ಲೈಂಗಿಕ ಕ್ರಿಯೆ ನಡೀತದಲ್ಲ, ಅದು 12 ಮನೆ ಆಗುತ್ತೆ. ಆಮೇಲೆ 5 9 7ನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಮದುವೆ ಜೀವನಕ್ಕೆ ಸಂಬಂಧಪಟ್ಟಂಥ ಒಂದು ಗ್ರಹಗಳು. ಇಲ್ಲಿ ನಿಮ್ಮ ಒಂದು ಮದುವೆ ಮನೆ ಅಂದರೆ 1 2 3 4 5 6 7, 1 2 3 4 5 6 7. ಈ ವಿವಾಹಕ್ಕೆ ಸಂಬಂಧಪಟ್ಟಂಥ ಮನೆ 5 9 7ನೇ ಮನೆಗೆ ಸಂಬಂಧಪಡದೆ 1 2 3 4 5 5 7 9ನೇ ಮನೆ. ಈ 5ನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಒಂದು ಪ್ರೇಮ ಭಾವ, 7ನೇ ಮನೆ ಅಂತ ಹೇಳಿದ್ರೆ ಮದುವೆ ಭಾವ, 9ನೇ ಮನೆ ಅಂದರೆ ನಿಮ್ಮ ಧರ್ಮಸ್ಥಾನ. ಈ ಮದುವೆ ಆಗಲಿಕ್ಕೆ 3 ಸ್ಥಾನಗಳು ಅಗತ್ಯ. ಇದಕ್ಕೆ ಸಂಬಂಧಪಟ್ಟದೆ ಕೇವಲ 12ನೇ ಮನೆಗೆ ಸಂಬಂಧಪಟ್ಟರೆ ಅದು ಲೈವ್ ಇನ್ ರಿಲೇಷನ್ಶಿಪ್ಗೆ ಕಾರಣ ಆಗುತ್ತೆ. ಉದಾಹರಣೆಗೆ ಎಕ್ಸಾಂಪಲ್ಗೆ ನೋಡೋಣ. 5ನೇ ಮನೆ ಅಧಿಪತಿ ಏನಾದರೂ 12ನೇ ಮನೆಗಿದ್ದಾಗ, ಇಲ್ಲ 5ನೇ ಮನೆ ಅಧಿಪತಿ ಯಾರು ಬರ್ತಾರೆ? ಒಂದು ಮೀನರಾಶಿ, ಮೇಷ, ವೃಷಭ, ಮಿಥುನ, ಕಟಕ. ಈ ಉದಾಹರಣೆಗೆ ನಾವು ಮೀನ ಲಗ್ನದಲ್ಲಿ 5ನೇ ಮನೆ ಅಧಿಪತಿ ಯಾರಾಗ್ತಾರೆ? ಚಂದ್ರ. ಚಂದ್ರ ಇಲ್ಲಿ ಬಂದಾಗ ಅದು ಲೈವ್ ಇನ್ ರಿಲೇಷನ್ಶಿಪ್ ಕಾರಣ ಆಗುತ್ತೆ. ಆಮೇಲೆ ಮೀನ ಲಗ್ನದಲ್ಲಿ 7ನೇ ಮನೆ ಅಧಿಪತಿ ಬುಧ. ಬುಧ ಏನಾದರೂ ಇಲ್ಲಿ 12ನೇ ಮನೆಗೆ ಬಂದಾಗ, ಆಮೇಲೆ ಮೀನ ಲಗ್ನಕ್ಕೆ 9ನೇ ಮನೆ ಅಧಿಪತಿ ಯಾರಾಗ್ತಾರೆ? ಕುಜ ಆಗ್ತಾರೆ. ಕುಜ ಏನಾದರೂ 12ನೇ ಮನೆಗೆ ಬಂದಾಗ ಇದು ಲೈವ್ ಇನ್ ರಿಲೇಷನ್ಶಿಪ್ಗೆ ಒಂದು ಬೆಸ್ಟ್ ಉದಾಹರಣೆ ಇದು. ಇವರು ಈ ಥರ ಯೋಗ ಇದ್ದರೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇವರು ಮದುವೆ ಆಗದೇ ಈ ಫ್ರೆಂಡ್ಸ್ ಜೊತೆ ದೈಹಿಕ ಸಂಬಂಧ ಹೊಂದುವಂಥ ಚಾನ್ಸ್ ಹೆಚ್ಚಿಗಿರ್ತದೆ ಈ ಸಂಬಂಧ ಇದ್ದರೆ. ನೆಕ್ಸ್ಟ್ ಪಾಯಿಂಟ್ ಬಂದುಬಿಟ್ಟು ಶುಕ್ರ ಮತ್ತು ಚಂದ್ರ 12ನೇ ಮನೆಯಲ್ಲಿದ್ದರೆ, ಇಲ್ಲಿ 12ನೇ ಮನೆಯಲ್ಲಿ ಶುಕ್ರ ಚಂದ್ರ ಇದ್ದರೆ, ಉದಾಹರಣೆಗೆ ನಾನು ಬೇರೆ ಲಗ್ನ ತಿಳ್ಕೊಳ್ತೇನೆ.
ಇದು ಲಗ್ನ ಅಂತ ತಿಳ್ಕೊಳ್ಳೋಣ. ಯಾವುದು ಕುಂಭ ಲಗ್ನ ಅಂತ ತಿಳ್ಕೊಂಡ್ರೆ ಇದು 12ನೇ ಮನೆ ಆಗುತ್ತೆ. ಇಲ್ಲಿ ಶುಕ್ರ ಮತ್ತು ಚಂದ್ರ ಇದ್ದರೆ, ಅಥವಾ ಶುಕ್ರ ಮಾತ್ರ 12ನೇ ಮನೆ ಇದ್ದರೂ ಕೂಡ ಲೈವ್ ಇನ್ ರಿಲೇಷನ್ಶಿಪ್ ಕಾರಣ ಆಗುತ್ತೆ. ಈ ಥರ ಯೋಗ ಇದ್ದರೆ ಅವರು ಮದುವೆ ಆಗದೇ ಕೂಡ ತುಂಬ ಒಂದು ಸಂಬಂಧ ಅಥವಾ ದೈಹಿಕ ಸಂಬಂಧ ಹೊಂದಿರುವಂಥ ಒಂದು ಚಾನ್ಸ್ ಬಹುತೇಕ ಇರ್ತದೆ. ಇದು ಲೈವ್ ಇನ್ ರಿಲೇಷನ್ಶಿಪ್ ಬಗ್ಗೆ ಇರುವಂಥ ಒಂದು ವಿಡಿಯೋ. ಇನ್ನೊಂದು ಸಲ ಡೀಪಾಗಿ ಹೇಳ್ತೀನಿ ನೋಡಿ. ಜಾತಕದಲ್ಲಿ 5ನೇ ಮನೆ, 7ನೇ ಮನೆ ಮತ್ತು 9ನೇ ಮನೆ ಮದುವೆ ಜೀವನದಲ್ಲಿ ಪ್ರಮುಖ ಪಾತ್ರ ವಹಿಸ್ತದೆ. 5ನೇ ಮನೆ ಅಂತ ಹೇಳಿದ್ರೆ ಪ್ರೇಮ, 7ನೇ ಮನೆ ಅಂತ ಹೇಳಿದ್ರೆ ಮದುವೆ, 9ನೇ ಮನೆ ಅಂತ ಹೇಳಿದ್ರೆ ಧರ್ಮ. ಈ 5ನೇ ಮನೆ ಇಷ್ಟು ಈ ಮನೆ ಅಧಿಪತಿಗಳು 12ನೇ ಮನೆಗೆ ಬರಬಾರ್ದು. 12ನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಶಯನ ಸುಖ 12ನೇ ಮನೆಗೆ ಬರಬಾರ್ದು. 5ನೇ ಮನೆ ಅಧಿಪತಿ 12ರಲ್ಲಿ, 7ನೇ ಮನೆ ಅಧಿಪತಿ 12ರಲ್ಲಿ, 9ನೇ ಮನೆ ಅಧಿಪತಿ 12ರಲ್ಲಿ, ಇಲ್ಲಿಗೆ ಕಲೆಕ್ಷನ್ ಆಗಬಾರ್ದು. ಆಮೇಲೆ ಶುಕ್ರ 12ನೇ ಮನೇಲಿದ್ದಾಗ ಕೂಡ ಡೇಂಜರಸ್ ಆಗುತ್ತೆ. ಶುಕ್ರ ಏನಾದರೂ 12ನೇ ಮನೇಲಿದ್ದಾಗ, 12ನೇ ಮನೆಯಲ್ಲಿ ಚಂದ್ರನ ಜೊತೆ ಶುಕ್ರ ಇದ್ದಾಗ ಕೂಡ ಲೈವ್ ಇನ್ ರಿಲೇಷನ್ಶಿಪ್ಗೆ ಕಾರಣ ಆಗ್ಬೋದು. ಇದನ್ನು ನೋಡಿನೇ ಹೇಳಲಿಕ್ಕಾಗಲ್ಲ, ಬಟ್ ಇದೊಂದು ಮೇನ್ ಟಾಪಿಕ್ ಅಷ್ಟೇ. ಬಟ್ ಜಾತಕದಲ್ಲಿ ಗುರುಬಲ ಇದ್ದರೆ ಅಥವಾ ಗುರುದೃಷ್ಟಿ ಇದಕ್ಕಿದ್ರೆ, ರಾಜಯೋಗ ಇದ್ರೆಲ್ಲ ಇದೆಲ್ಲ ನಡೆಯಲ್ಲ. ನಿಮಗೆ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮ ಒಂದು ವಾಟ್ಸಪ್ ಸಂಖ್ಯೆ.